ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಜನಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನ್ಮದಿನದ ಪ್ರಯುಕ್ತ ಬಿಜೆಪಿ ನಗರ ಮಂಡಳದ ವತಿಯಿಂದ ನಗರದ ಬನವಾಸಿ ರಸ್ತೆಯ ನಿರ್ಮಲಾ ನಗರದ ಉದ್ಯಾನವನದಲ್ಲಿ ಹಮ್ಮಿಕೊಂಡಿದ್ದ ವನ ಮಹೋತ್ಸವ ಆಚರಿಸಲಾಯಿತು.
ಶ್ಯಾಮ್ ಪ್ರಸಾದ್ ಮುಖರ್ಜಿ ಭಾವಚಿತ್ರಕ್ಕೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಬಿಜೆಪಿ ಮುಖಂಡರು ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಭಾರತೀಯ ಜನತಾ ಪಾರ್ಟಿಗೆ ಇಂದು ಸಂಭ್ರಮದ ದಿನವಾಗಿದ್ದು, ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ರಕ್ಷಿಸಬೇಕು ಎಂಬ ಕನಸು ಕಂಡು ತ್ಯಾಗ ಬಲಿದಾನ ಮಾಡಿದ ಗಣ್ಯರ ಸಾಲಿನಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ನಿಲ್ಲುತ್ತಾರೆ. 1901 ಜುಲೈ 6ರಂದು ಕಲ್ಕತ್ತಾದಲ್ಲಿ ಜನಿಸಿದ ಮುಖರ್ಜಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಅತಿ ಚಿಕ್ಕ ವಯಸ್ಸಿನಲ್ಲೇ ಕಲ್ಕತ್ತಾದ ವಿಶ್ವವಿದ್ಯಾಲಯದಲ್ಲಿ 2 ಬಾರಿ ಉಪಕುಲಪತಿಗಳಾಗಿದ್ದರು ಎಂದರು. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಪಾಕಿಸ್ತಾನದ ಬಗ್ಗೆ ತಾಳುತ್ತಿರುವ ನಿಲುವು ಆಕ್ರೋಶಕ್ಕೆ ಗುರಿಯಾಗಿತ್ತು. ಇಂದಿನ ಕಾಂಗ್ರೆಸ್ನ ಓಲೈಕೆ ರಾಜಕಾರಣವನ್ನು ಆಗ ನೆಹರು ಸಹ ಇದೇ ಧೋರಣೆ ಅನುಸರಿಸಿ ದೇಶದ ವಿಭಜನೆಗೆ ಕಾರಣರಾಗಿದ್ದರು. ಕಾಂಗ್ರೆಸ್ನ ಈ ಧೋರಣೆ ಸಹಿಸದೆ ಸಚಿವ ಸ್ಥಾನಕ್ಕೆ ನೀಡಿ 1951ರಲ್ಲಿ ಗುರುಜಿ ಭೇಟಿ ಮಾಡಿ ಭಾರತದ ಧರ್ಮ ಸಂಸ್ಕೃತಿ ಅಡಿಯಲ್ಲಿ ರಾಜಕೀಯ ಪಕ್ಷ ಆಗಬೇಕು ಎಂದು ನಿರ್ಣಯವಾಗಿ ಜನಸಂಘ ಸ್ಥಾಪನೆ ಮಾಡಿದರು. ಜನಸಂಘದ ಮೊದಲ ಅಧ್ಯಕ್ಷರಾಗಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಆಯ್ಕೆಯಾದರು. ಕಾಶ್ಮೀರ ಆರ್ಟಿಕಲ್ 370 ರದ್ದಾಗಬೇಕು ಎಂಬ ರಾಷ್ಟ್ರೀಯ ಅಧಿವೇಶನದಲ್ಲಿ ನಿರ್ಣಯ ಕೈಗೊಂಡು ಕಾಶ್ಮೀರ ಚಲೋ ಹೋರಾಟ ಮಾಡಿದರು. ಆಗ ನೆಹರು ಬಂಧಿಸಿ 45 ದಿನಗಳು ಜೈಲಿನಲ್ಲಿಟ್ಟಿದ್ದರು. ಆನಂತರ ನಿಗೂಢವಾಗಿ ಬಲಿಯಾದರು. ಇನ್ನು ಅವರ ಸಾವು ನಿಗೂಢತೆಯಲ್ಲಿದ್ದು, ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಗಿರುವಂತೆ ನೋಡಿಕೊಂಡಿರುವುದು ಜನಸಂಘ ಹಾಗೂ ಬಿಜೆಪಿ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಕೇವಲ ಬಿಜೆಪಿ ನಾಯಕರು ಮಾತ್ರವಲ್ಲದೆ ರಾಷ್ಟ್ರದ ನಾಯಕರು. ಕಾಂಗ್ರೆಸ್ ನೆಹರು ಕುಟುಂಬವೇ ದೊಡ್ಡದು ಎಂದು ಕಾಂಗ್ರೆಸ್ ಬಿಂಬಿಸುತ್ತಿದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ, ದೀನದಯಾಳ್ ಉಪಾಧ್ಯಾಯ, ಅಟಲ್ ಬಿಹಾರಿ ವಾಜಪೇಯಿ ಸೇರಿದಂತೆ ಅನೇಕ ಗಣ್ಯರು ನಮ್ಮ ರಾಷ್ಟ್ರಪುರುಷರಾಗಿದ್ದಾರೆ ಎಂದರು.
ಆಗಿರೋದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಇದನ್ನ ಅನೇಕ ರಾಷ್ಟ್ರ ಹಿತಚಿಂತಕರು ಇದನ್ನ ಸಹಿಸಿಕೊಳ್ಳಿಲ್ಲ, ಕಾಂಗ್ರೆಸ್ಸಿನ ಈ ಧೋರಣೆಯನ್ನ ಸಹಿಸಿಕೊಳ್ಳಿಲ್ಲ. ಶ್ಯಾಮಪ್ರಸಾದ್ ಮುಖರ್ಜಿಯವರು ಅದರೊಳಗೆ ಮುಂಚೂಣಿಯಲ್ಲಿದ್ದರು. ಇಂಥ ಸಂದರ್ಭದಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿಯವರು ಕಾಂಗ್ರೆಸ್ಸಿನ ಸಚಿವ ಸ್ಥಾನಕ್ಕೆ, ಅವತ್ತಿನ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆಯನ್ನು ಕೊಟ್ಟು 51ನೇ ಇಸ್ವಿಯ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂಜ್ಯ ಸರಸಂಘ ಚಾಲಕರಾದಂತಹ ಗುರೂಜಿ ಅವರನ್ನ ಭೇಟಿ ಮಾಡಿದರು. ಆ ಸಂದರ್ಭದಲ್ಲಿ ಗುರೂಜಿ ಅವರ ಜೊತೆಗಿನ ಸಮಾಲೋಚನೆಯ ನಂತರದಲ್ಲಿ ಒಂದು ಭಾರತದ ಧರ್ಮ ಸಂಸ್ಕೃತಿ, ಇಲ್ಲಿ ನೆಲಜಲದ ಸಂಸ್ಕೃತಿಯ ಅಡಿಯಲ್ಲಿ ಒಂದು ರಾಜಕೀಯ ಪಕ್ಷ ಆಗಬೇಕು ಅನ್ನುವಂತಹ ಒಂದು ನಿರ್ಣಯ ಅವತ್ತಾಯಿತು. ಆ ನಿರ್ಣಯದಂತೆ ಅವತ್ತು ಶ್ಯಾಮಪ್ರಸಾದ್ ಮುಖರ್ಜಿಯವರು ಮುಂಚೂಣಿಗೆ ಬಂದರು, ಜನಸಂಘವನ್ನ ಸ್ಥಾಪಿಸಿದರು. ಆಮೇಲೆ ಚುನಾವಣಾ ಆಯೋಗಕ್ಕೆ ಅರ್ಜಿಯನ್ನು ಕೊಟ್ಟು ದೀಪದ ಗುರುತು ಜನಸಂಘದ್ದಾಗಿ ನಮ್ದು ನಿರ್ಮಾಣ ಆಯಿತು. ಅದರೊಳಗೆ ನಾವು ಹೆಮ್ಮೆಯಿಂದ ಅವರದ್ದು ಅವತ್ತಿನಿಂದಲೂ ಸಹ ಮುಂದುವರೆದಂತೆ ನಾನು ಇನ್ನೂ ಅನೇಕ ಹೇಳ್ಬೋದು. ಆರ್ಟಿಕಲ್ 370 ರದ್ದು ಮಾಡಿರೋದು ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರಿಗೆ ನಿಜವಾಗಿ ಸಲ್ಲಿಸಬೇಕಾದಂತಹ ಒಂದು ಗೌರವವನ್ನ ನಮ್ಮ ಬಿಜೆಪಿಯ ಸರ್ಕಾರ ನರೇಂದ್ರ ಮೋದಿಜಿಯವರು ಆರ್ಟಿಕಲ್ 370 ರದ್ದು ಮಾಡೋದ್ರಿಂದ ಮಾಡಿದ್ದಾರೆ. ಅಲ್ಲಿಂದ ಹಿಡಿದು ನಾವು ಮೊನ್ನೆ ಕಾಶ್ಮೀರದಲ್ಲಿ ಯೋಗ ದಿನ ಆಚರಣೆ ಆಗಿರೋದನ್ನು ನಾವು ನೋಡ್ತೀವಿ. ಯಾವ ಒಂದು ಕಾಶ್ಮೀರ ಹೇಗೆ ಪಾಕಿಸ್ತಾನ ಬಾಂಗ್ಲಾಗಳು ವಿಭಜನೆ ಆಗಿ ಹೋಯ್ತೋ ಹಾಗೆ ಜಮ್ಮು ಕಾಶ್ಮೀರಕ್ಕೆ ಬಂದಂತ ಆತಂಕವನ್ನ ಅದನ್ನ ದೂರ ಮಾಡಿ ಅದು ಭಾರತದ ಅವಿಭಾಜ್ಯ ಅಂಗ ಆಗುವಂತೆ ನೋಡಿಕೊಂಡಿರೋದು ಅವತ್ತು ಜನಸಂಘ, ಇವತ್ತು ಬಿಜೆಪಿ. ಹಾಗಾಗಿ ನಮ್ಮ ದೇಶದ ಏಕತೆ, ಅಖಂಡತೆ, ಸಮಗ್ರತೆ, ಈ ದೇಶದ ಒಂದು ಸನಾತನ ಧರ್ಮ ಸಂಸ್ಕೃತಿಯ ರಕ್ಷಣೆಯಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿಯವರ ಕೊಡುಗೆ ಬಹಳ ದೊಡ್ಡದಿದೆ. ಮತ್ತು ಅವತ್ತು ಕಾಂಗ್ರೆಸ್ನಿಂದ ಸಿಡಿದೆದ್ದು ಬಂದು ಅವರು ಜನಸಂಘವನ್ನ ಸ್ಥಾಪಿಸೋದಕ್ಕೆ ಮುಂದಾಗಿರೋದು ಸದಾ ಶಾಶ್ವತವಾದಂತಹ ಒಂದು ಐತಿಹಾಸಿಕ ಕ್ಷಣ. ಹಾಗಾಗಿ ಇಂಥ ಒಬ್ಬ ಮಹಾಪುರುಷರನ್ನ ನಾವು ನೆನಪಿಸ್ಕೊಳ್ತಾ ಇದ್ದೀವಿ. ಆದ್ರೆ ದುರ್ದೈವ ಅಂದ್ರೆ ನಮ್ಮ ಶ್ಯಾಮಪ್ರಸಾದ್ ಮುಖರ್ಜಿಯವರು ಬಿಜೆಪಿಗೆ ಮಾತ್ರ ನಾಯಕರಲ್ಲ, ಈ ರಾಷ್ಟ್ರ ನಾಯಕರು, ರಾಷ್ಟ್ರ ಕಂಡಂತ ಒಬ್ಬ ಮಹಾಪುರುಷ. ಆದ್ರೆ ಕಳೆದ 50-60 ವರ್ಷ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿಯವರ ವ್ಯಕ್ತಿತ್ವಕ್ಕೆ, ಅವರ ವಿಚಾರಕ್ಕೆ ಮಾನ್ಯತೆಯನ್ನೇ ಕೊಡದೆ, ಹಾಗೆ ದೀನ್ ದಯಾಳ್ ಉಪಾಧ್ಯಾಯರ ವಿಚಾರಕ್ಕೆ, ತತ್ವಕ್ಕೆ ಮಾನ್ಯತೆಯನ್ನೇ ಕೊಡದೆ ಕಾಂಗ್ರೆಸ್ ಕೇವಲ ಕುಟುಂಬ ರಾಜಕಾರಣದಲ್ಲಿ ಅವರು ಮಗ್ನವಾಗಿದ್ದಂತ ಸಂದರ್ಭ.
ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್ ಮಾತನಾಡಿ, ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಕಂಡ ಕನಸಾಗಿದೆ. ಅವರು ಕಟ್ಟಿದ ಪಕ್ಷ ಹೆಮ್ಮರವಾಗಿ ಬೆಳೆದಿದೆ. ಅವರು ಕಂಡ ಕನಸನ್ನು ನಾವೆಲ್ಲರೂ ಜೊತೆಗೂಡಿ ನನಸಾಗಿಸಬೇಕು ಎಂದು ಹೇಳಿದರು. ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕುಮಾರ್ ಬೋರ್ಕರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ, ನಗರಸಭೆ ಸದಸ್ಯ ಗಣಪತಿ ನಾಯ್ಕ್, ವೀಣಾ ಶೆಟ್ಟಿ, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್, ಪ್ರಮುಖರಾದ ರಮಾಕಾಂತ್ ಭಟ್, ಬಾಲಚಂದ್ರ ಮೆಸ್ತಾ, ಉದಯಕುಮಾರ್ ಕಾನಳ್ಳಿ ಸೇರಿದಂತೆ ಮುಂತಾದವರು ಇದ್ದರು. ನಂತರ ಉದ್ಯಾನವನದಲ್ಲಿ ಆಗಮಿಸಿದ ಪ್ರತಿಯೊಬ್ಬರು ಗಿಡ ನೆಡುವುದರ ಮೂಲಕ ವನಮಹೋತ್ಸವ ಆಚರಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಪ್ರತಿಯೊಬ್ಬರು ತಾಯಿ ಹೆಸರಿನಲ್ಲಿ ಒಂದು ಗಿಡ ನೆಡುವುದರ ಮೂಲಕ ಜಾಗತಿಕ ತಾಪಮಾನ ಇಳಿಕೆಗೆ ಕೈಜೋಡಿಸಲು ಕರೆ ನೀಡಿದ್ದಾರೆ. ನಾವೆಲ್ಲರೂ ತಂದೆ ತಾಯಿ, ಗುರು ಹಿರಿಯರ ಹೆಸರಿನಲ್ಲಿ ಗಿಡ ನೆಟ್ಟು ಅಭಿಯಾನಕ್ಕೆ ಕೈಜೋಡಿಸೋಣ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಜನಸಂಘದ ಧ್ಯೇಯದಂತೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರದ ಬಿಜೆಪಿ ಸರ್ಕಾರ ಆರ್ಟಿಕಲ್ 370 ರದ್ದು ಮಾಡಿ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಎಂದು ಮಾಡಿದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಕಂಡ ಕನಸನ್ನು ನರೇಂದ್ರ ಮೋದಿ ಈಡೇರಿಸಿದ್ದಾರೆ ಎಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಮೊನ್ನೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಆರ್ಟಿಕಲ್ 370ಯನ್ನು ರದ್ದು ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅಂಬೇಡ್ಕರ್ ಅವರು ಈ ದೇಶದ ಬಗ್ಗೆ ಅದು ಎಷ್ಟೋ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಬಹಳ ಮಾಡಿದ್ದಾರೆ, ಈ ದೇಶದ ನಮ್ಮೆಲ್ಲರ ನಂಬಿಕೆಯ ವಿಷಯಗಳನ್ನ ಜಾರಿಗೆ ತರೋದಕ್ಕೆ. ಇದರೊಳಗೆ ಇದು ಒಂದನ್ನ ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತೇನೆ. ಅಂಬೇಡ್ಕರ್ ಅವರು ಅದಲ್ಲ, ಆ ಪ್ರತಿಭಟನೆಗಳೆಲ್ಲ ಆಗಿ ಅದಕ್ಕೆ ಆರ್ಟಿಕಲ್ 370 ರದ್ದಾಗಬೇಕು ಅಂತ ಹೋರಾಟ ಮಾಡಬೇಕು ಅಂತ ನಮ್ಮ ರಾಷ್ಟ್ರೀಯ ಅಧಿವೇಶನದಲ್ಲಿ ನಿರ್ಣಯ ಆಯಿತು, ಮೊದಲ ನಿರ್ಣಯ ಅದು. ಆ ನಿರ್ಣಯದಂತೆ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಇಡೀ ದೇಶದ ಜನರನ್ನ ಒಳಗೊಂಡಂತೆ ಒಂದು ಕಾಶ್ಮೀರ್ ಚಲೋ, ನಾನು ಪಾಸ್ಪೋರ್ಟ್ ಇಲ್ಲದೆ ಅದಕ್ಕೆ ಹೋಗೋದಕ್ಕೆ ಪಾಸ್ಪೋರ್ಟ್ ಬೇಕಿತ್ತು ಕಾಶ್ಮೀರಕ್ಕೆ, ಅಲ್ಲಿಯ ಒಂದು ಅಲ್ಲಿ ಒಂದೇ ಪ್ರಧಾನಿ ಈ ದೇಶಕ್ಕೆ, ಒಂದೇ ಧ್ವಜ, ಒಂದೇ ಸಂವಿಧಾನ ಇರಬೇಕು ಅನ್ನೋದಕ್ಕೆ ನಾನು ಹೋರಾಟ ಮಾಡ್ತೀನಿ ಅಂತ ಜನಸಂಘದ ನೇತೃತ್ವದಲ್ಲಿ ಜನಸಂಘವಾಗಿ ನಮ್ಮ ಅಧ್ಯಕ್ಷರಾಗಿ ಅವತ್ತು ಹೋರಾಟವನ್ನ ಮಾಡಿದರು.
ಶಿರಸಿ ಮೂಲದ ಮಹಿಳೆಯರಿಬ್ಬರ ಮೊಬೈಲ್ಗೆ ಅಶ್ಲೀಲ ಸಂದೇಶ ಕಳುಹಿಸುತ್ತಿದ್ದ ಭಟ್ಕಳ ಮೂಲದ ವ್ಯಕ್ತಿಯೊಬ್ಬನನ್ನು ಹೊಸ ಮಾರುಕಟ್ಟೆ ಪೊಲೀಸರು ಬಂಧಿಸಿದ್ದಾರೆ.
ಭಟ್ಕಳ ತಾಲೂಕಿನ ಶಿರಾಲಿ ಸಮೀಪದ ಶಾರದಹೊಳೆಯ ನಾರಾಯಣ್ ದುರ್ಗಪ್ಪ ನಾಯ್ಕ್ 42 ವಯಸ್ಸಿನ ಬಂಧಿತ ವ್ಯಕ್ತಿ. ಈತ ಶಿರಸಿ ಮೂಲದ ಇಬ್ಬರು ಮಹಿಳೆಯರ ಮೊಬೈಲ್ಗೆ ಅಶ್ಲೀಲ ಸಂದೇಶ ಕಳುಹಿಸುವುದು, ಹಗಲು ರಾತ್ರಿ ಎನ್ನದೇ ದೂರವಾಣಿ ಕರೆ ಮಾಡುವುದು, ಮದುವೆಯಾಗುತ್ತೀಯಾ ಎಂದು ಹೇಳಿ ತೊಂದರೆ ಕೊಡುವುದು ಮಾಡುತ್ತಿದ್ದನು ಎಂದು ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡು ಶಿರಾಲಿ ಸಮೀಪದ ಶಾರದಹೊಳೆಯ ನಾರಾಯಣ್ ದುರ್ಗಪ್ಪ ನಾಯ್ಕ್ ಎಂಬಾತನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಈತನ ಮೇಲೆ ಹೊಸ ಮಾರುಕಟ್ಟೆ ಹಾಗೂ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ CT Jayakumar, Sirsi DSP Ganesh KL, police ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಮಾರ್ಗದರ್ಶನದಲ್ಲಿ ಶಿರಸಿ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯ ಪಿಎಸ್ಐ ರತ್ನಗುರಿ ನೇತೃತ್ವದಲ್ಲಿ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಮಹಂತೇಶ್ ಬಾರ್ಕೇರ್, ಪ್ರಶಾಂತ್ ಪಾವಸ್ಕರ್, ರಾಮಯ್ಯ ಪೂಜಾರಿ, ಹನುಮಂತ್ ಮಾಕಾಪುರ, ಪ್ರಸಾದ್ ಮಡಿವಾಳ್, ಸಂತೋಷ್ ಆರ್ಕೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.